ಉಳ್ಳಾಗ ಮರಿಯಿಟ್ಟು ಬಂದಿದ್ದು ನೇಮ ಎನ್ನ ಬಾಡು ನಗಜಗಮ್ಮ ಗಟ್ಟು ನಬರಿಪಾನ ಮಂಡಾಲ ಗೋಪನ ಗಗ್ಗಾರ ಏರು ಮುಕ್ಕುಟನು ಮಮ್ಮ ದೀಪನ ಸಂದರ್ಭ ಎತ್ತೆಡು ಮಂಡಾರ ಕಟಿ ಸಾನವದ ಸಾಧಿಸಿ ಸಾಧನ ಮಲ್ತಂಡ ಬೀದಿ ಬೀದಿ ಧ್ಯಾನ ಮಲ್ತಂಡೆ ಹಲವದ ಬುದ್ಧಿನ ತಾನು ರಾಜಸ್ಥಾನ ಮತ್ತೆ ಜ್ಞಾನವಾಡಿದ ಪರ್ವತ ನಗರಿಗೆ ರಾಜ್ಯ ಮುಂತಾದ ಸಂದರ್ಭ ದುಂಬಿರಾದ ಬರೀ.
ಬಪ್ಪುಡ ಗ್ರಾಮದ ಮದಿಪಿಚ್ಚೆ ಪ್ರಕಾರ ಗ್ರಾಮದೇವರ ದುಮ್ಮುದಿ ಒಂದು ವರಪಾಂಡರಡು ಗ್ರಾಮದ ಕೋಪಿತಾದಿ ಸಾವಿರ ಗಂಡವನಿಗೆ ಬೊಂಡನೆ ಬೊಂಡ ಪುಷ್ಪದ ಸಂದೇಹ ಮಲ್ತೊಂದು ಗ್ರಾಮದ ಸದ್ಭಕ್ತರ ಪೇರ ಬೊಂಡ ಸ್ವೀಕಾರ ಮಲ್ತೊಂದು ಪಾಡಿ ಗಜಿಗಂಬ ಎರಿ ಕೊಂತಾಲ್ ಜಾಪುಡು ಅಂಬುತ್ತಗಳಿಗೆ ವರಬಂಡ ಜಾಪ ಅದು ರಾಜ್ಯಗಳಿಗೆ ಬರ್ಪಿನ ಈ ಒಂಜಿ ಪೊಟ್ಟಗಳಿಗೆ ಈ ಒಂಜಿ ಪೊಟ್ಟಗಳಿಗೆ ವಿಶ್ರಾಂಬುದ್ಧಿ ಅಡ್ಡೆ ಬಡಿಗೆ ಮನಿಪರ ಅಸಾಧ್ಯ. ಒಂಜಿ ವೇಳೆ ಈ ಒಂಜಿ ಪೊಟ್ಟು ವಿಷಯಗಳಿಗೆ ಬರ್ಪುನ ಗ್ರಾಮ ದೇವರು ದುಂಬುದೇವಲ್ಲ ಅಮೃತಗಳಿಗೆ ಸುದ್ದಿಗೊಲ್ಪ ದುಂಬ ಆಪಿನ ಕಾರ್ಯ ಬಗ್ಗೆ ಸುಮಾರು ಒಂದು ಸಮಯ ನಮನ್ ಕಾಪುಗೆ ಸಮಯ ನಮನ್ ಕಾಪುಡಿಗೆ ಈ ಒಂಜಿ ಪೂರ ಕಟ್ಟಲೆ ಮಲ್ಪಲ ಬಂದು ಗ್ರಾಮದ ಪ್ರಾರ್ಥನೆ.
ಗಡ್ಡೆ ಮತ್ತು ವಿಷಾಂತ ಬಗ್ಗೆ ಮಾಡಿ ನಡೀತರ ಮಾನವರ ಸಾಧ್ಯ ಅಂಚಿನ ವಿಷದೋಷದ ಬಾಲತನ ತಾನು ಬತ್ತನ್ನ ರಾಜಗೂ ನಂಬಿ ಭಕ್ತರ ಪಟ್ಟು ಬರಲ ಅವರ.